ನಾಲ್ಕು ಹಲ್ಲುಗಳ ಮಾರ್ಕಿಲ್ಲ, ಮೂರೇ ಹಲ್ಲಿರೋದು ಅಂತ ಹೇಳಿದ್ರೆ ನಾವು ಒಂದು ಅಂದಾಜಿಟ್ಟುಕೊಳ್ಳೋದು, ಓಹೋ ಈ ಹುಲಿದು ಒಂದು ಹಲ್ಲು ಮುರಿದು ಹೋಗಿದೆ ಅಂತೇಳಿ. ಹುಲಿ ಒಂದು ಪ್ರಾಣಿನ ಕೊಂದಿರ್ತದೆ, ಅದಕ್ಕೆ ಮಾರನೇ ದಿವಸ ತಿನ್ನೋಕೆ ಸಿಗೋದಿಲ್ಲ, ಹುತ್ತು ಹಾಕಿದ್ದಾರೆ ಅಂತ ಹೇಳುವಾಗ ಮಾರನೇ ದಿವಸ ಇನ್ನೊಂದು ಮನೆಯಲ್ಲಿ ಹೋಗಿ ಒಂದು ಹಸುನ ಕೊಲ್ಲೋದು. 1021ರಲ್ಲಿ ಒಂದು ಹುಲಿ ನಾವು ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಮಾರ್ಚ್ ಎಂಡಲ್ಲಿ ಏನೋ ಬಂದು ಅದನ್ನು ಕ್ಯಾಪ್ಚರ್ ಮಾಡಿದ್ದು. ಮೊದಲು ಆರ್ಡರ್ಲಿ ಶೂಟಿಂಗ್ ಆರ್ಡರ್ ಇರಲಿಲ್ಲ, ಅದನ್ನು ಟ್ರ್ಯಾಂಕ್ಯುಲೈಸ್ ಮಾಡೋದಕ್ಕೆ ಮೊದಲು ಪ್ರಿಯಾರಿಟಿ ಕೊಡಬೇಕು, ಅದಾಗಿಲ್ಲ ಅಂದರೆ ಶೂಟ್ ಮಾಡಬೇಕಂತ ಇತ್ತು. ನಾಗರಹೊಳೆಯಿಂದ ಬಂದ ಹುಲಿ ಸಾಯೋ ಹಂತದಲ್ಲಿ ವಾಪಸ್ ಹೋಗಿ ನಾಗರಹೊಳೆ ಹತ್ತಿರದಲ್ಲಿ ಟ್ರೆಂಚಲ್ಲೇ ಬಿದ್ದು ಸತ್ತೋಗಿತ್ತು. ಈಗ ಮುಖ್ಯವಾಗಿ ಕೊಡಗಿನಲ್ಲಿ, ನಾವು ಕೊಡಗಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕೊಡಗಿನಲ್ಲಿ ಮಾನವ ಮತ್ತು ಪ್ರಾಣಿಗಳ ಬಗ್ಗೆ ಸಂಘರ್ಷ, ಮ್ಯಾನ್ ಆ್ಯಂಡ್ ಎನಿಮಲ್ ಕಾನ್ಫ್ಲಿಕ್ಟ್ ಅಂತ ಬಂದಾಗ ಒಂದು ಆನೆಗಳಾಯಿತು, ಸೆಕೆಂಡ್ ಹುಲಿಗಳು. ಹುಲಿಗಳು ಮೊದಲು ಅಷ್ಟು ಇರಲಿಲ್ಲ, ಇವಾಗ ಹುಲಿಗಳ ಸ್ವಲ್ಪ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಬರ್ತಾ ಇದೆ ದಿನೇ ದಿನಕ್ಕೆ. ಅದನ್ನು ಕಾರಣ ಹುಡುಕಾಡಿದರೆ ಒಂದೆರಡು ಕಾರಣ ನನಗೆ ಸೂಕ್ತವಾಗಿ ಕರೆಕ್ಟಾಗಿ ಕಾಣ್ತಾ ಇದೆ. ನಾನು wildlife ವಾರ್ಡನ್ ಆಗಿದ್ದಾಗಲೂ ಅಷ್ಟೇ, ಅವುಗಳ ಬಗ್ಗೆ ನನಗೆಲ್ಲ ಮೊದಲು ನಾನು ಮಿಲ್ಟ್ರಿಯಲ್ಲಿದ್ದ ದಿನ ಸರ್ವೀಸಲ್ಲಿ ಬಿಟ್ಟು ಕೊಡಗಿಗೆ ಬಂದಾಗ ಯಾವುದೋ ಒಂದು ಊರಲ್ಲಿ ಹುಲಿ ಬಂತು, ಅಲ್ಲಿ ದನನ ಹಿಡ್ದಿದೆ ಕೊಂದಿದೆ ಅಂತ ಗೊತ್ತಾದರೆ ಸಡನ್ ನಾವು ಓಡಿ ಹೋಗಿ ನೋಡೋನು ಅಲ್ಲಿಗೆ. ಹುಲಿ ಬಂದು ಯಾವ ಥರ ಅಟ್ಯಾಕ್ ಮಾಡಿದೆ, ಆ ಪ್ರಾಣಿದು ಯಾವ ಭಾಗಕ್ಕೆ ಕಚ್ಚಿದೆ, ಅದರ ಕುತ್ತಿಗೆ ಕಚ್ಚಿದರೆ ಅದರ ಹಲ್ಲುಗಳು ಯಾವ ಥರ ಕುತ್ತಿಗೆ ಒಳಗೆ ಹೊಕ್ಕಿದೆ, ಅದು ನಾಲ್ಕು ಹಲ್ಲುಗಳ ಮಾರ್ಕ್ ಉಂಟಾ, ನಾಲ್ಕು ಹಲ್ಲುಗಳ ಮಾರ್ಕ್ ಇಲ್ಲ ಮೂರೇ ಹಲ್ಲಿರೋದು ಅಂತ ಹೇಳಿದ್ರೆ ನಾವು ಒಂದು ಅಂದಾಜಿಟ್ಟುಕೊಳ್ಳೋದು, ಓಹೋ ಈ ಹುಲಿದು ಒಂದು ಹಲ್ಲು ಮುರಿದು ಹೋಗಿದೆ ಅಂತೇಳಿ. ಆ ಕಾರಣಕ್ಕೆ ಅದು ಕಾಡಿಂದ ಊರಿಗೆ ಬಂದಿದೆ, ಕಾಡಲ್ಲಿ ಅದಕ್ಕೆ ಬೇಟೆ ಆಡೋದಕ್ಕೆ ಶಕ್ತವಾಗಿಲ್ಲ, ಆ ಕಾರಣಕ್ಕೆ ಊರಿಗೆ ಬಂದಿದೆ ಅಂಥೇಳಿ ನಾವೇ ಅನುಮಾನ ಮಾಡ್ಕೊಳ್ಳೋದು, ಡಾಕ್ಟರ್ ಜೊತೆ ಚರ್ಚೆ ಮಾಡೋದು, ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ವು. ಈ ಕ್ಯೂರಿಯಾಸಿಟಿಗೆ ನಾನು ಎಲ್ಲಾದರೂ ಕ್ಯಾಟಲ್ ಡೆತ್ ಆಗಿದೆ ಅಂತ ಹೇಳಿದರೆ, ಹುಲಿ ಹಿಡ್ದಿದೆ ಅಂತ ಹೇಳಿದರೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ ಆ ಮನೆಯವ್ರ ಜೊತೆ ಚರ್ಚೆ ಮಾಡಿ ಪಾಪ ಅವರಿಗೆಲ್ಲ ಸಾಂತ್ವನ ಹೇಳಿ ಬರೋನು. ಆದರೆ ಏನಾಗ್ತಾಯಿತ್ತು ಅಂತ ಹೇಳಿದ್ರೆ, ಮೊದಲು ನಾನು ನೋಟಿಸ್ ಮಾಡಿದ್ದು, ಮನೆ ಹತ್ತಿರ ಕೊಟ್ಟಿಗೆ ಇರ್ತದೆ, ರಾತ್ರಿ ಹುಲಿ ಬಂದು ದಾಳಿ ಮಾಡಿರ್ತದೆ, ಅವ್ರ ಪಾಪ ಮುದ್ದಿನ ಪ್ರಾಣಿ, ಅದೊಂದು ಆಸೆಯಿಂದ ಒಂದು ಹಸುವನ್ನು ಸಾಕ್ಕೊಂಡಿರ್ತಾರೆ, ಅದರಲ್ಲಿ ಹಾಲು ಬರ್ತಾಯಿತ್ತು ಅವರಿಗೆ, ಮನೆ ಮಕ್ಕಳಿಗೆ ಹಾಲು ಕೊಡ್ತಾಯಿದ್ರು, ಹಾಲು ಮಾರಾಟ ಮಾಡ್ತಾಯಿದ್ರು, ಜೀವನೋಪಾಯಕ್ಕೆ ಒಂದಿತ್ತು. ಅದನ್ನು ಕಳ್ಕೊಂಡಾದಾಗ ಅವರು ಭಾಳ ದುಃಖದಲ್ಲಿ ಇರ್ತಾಯಿದ್ರು. ಇನ್ನು ಏನೋ ಹುಲಿ ಕೊಂದುಬಿಟ್ಟಿದೆ, ಆದರೂ ಸತ್ತೋಗಿದೆ ನಮ್ಮ ಹಸು, ಅದನ್ನು ಹುಲಿಗೆ ತಿನ್ನೋದಕ್ಕೆ ಬಿಟ್ಬಿಡೋಣ ಅಂತ ಹೇಳುವಂಥ ಅವನಿಗೆ ಮನೋಭಾವನೆ ಇರ್ತಾ ಇರಲಿಲ್ಲ. ಅದನ್ನೇನಾಗಿ ಮಾಡೋದು, ಇವ್ರ ಪಾಪ ಏನೋ ಒಂದು ಅದಕ್ಕೊಂದು ರೆಸ್ಪೆಕ್ಟ್ ಕೊಡೋದಕ್ಕೋ ಏನೋ ಗೊತ್ತಿಲ್ಲ ಹಸುವಿಗೆ, ಇವರು ಅದನ್ನು ಹೂತಾಕ್ಬಿಡೋದು. ಈ ಹೂತಾಕಿದರೆ ಏನು ಕಾರಣ ಆಗ್ತಾಯಿತ್ತು ಅಂತ ಹೇಳಿದರೆ, ಹುಲಿ ಒಂದು ಪ್ರಾಣಿನ ಕೊಂದಿರ್ತದೆ, ಅದಕ್ಕೆ ಮಾರನೇ ದಿವಸ ತಿನ್ನೋಕೆ ಸಿಗೋದಿಲ್ಲ, ಹೂತು ಹಾಕಿದ್ದಾರೆ ಅಂತ ಹೇಳುವಾಗ ಮಾರನೇ ದಿವಸ ಇನ್ನೊಂದು ಮನೆಯಲ್ಲಿ ಹೋಗಿ ಒಂದು ಹಸುನ ಕೊಲ್ಲೋದು. ಆ ಮನೆಯವರು ಇದೇ ಕಾರಣ ಮಾಡ್ತಾಯಿದ್ರು, ಹೂತಾಕ್ಬಿಡೋದು ಆ ಪ್ರಾಣಿನ, ಇನ್ನೊಂದು ಮನೆ ನಿಲ್ಲು, ಇದು ನಿರಂತರವಾಗಿ ಆಗ್ತಾಯಿತ್ತು. ಒಂದು ಹುಲಿ ಊರಿಗೆ ಒಂದು ಎಂಟ್ರಿ ಆಗಿದೆ ಅಂತ ಹೇಳಿದರೆ ಒಂದು 30-35 ದನ ಕರುನೆಲ್ಲ ಹಿಡಿದು ಕೊಲ್ಲೋದು. ಅಷ್ಟೊತ್ತಿಗೆ ಇಲಾಖೆಯಲ್ಲಿ ಭಾರಿ ಜನರೆಲ್ಲ ಪಬ್ಲಿಕ್ಸ್ ಎಲ್ಲ ಸಾರ್ವಜನಿಕವಾಗಿ ಗಲಾಟೆಗೆ ಇಳಿಯೋರು, ರೋಡು ರಸ್ತೆ ತಡೆ ಅದು ಇದೆಲ್ಲ ಮಾಡಿ ದಂಗೆ ಹೇಳೋರು. ಇದೆಲ್ಲ ಆಗಿ ಇಲಾಖೆಗೂ ಬಹಳ ತಲೆನೋವು ಆಗ್ತಾಯಿತ್ತು. ಅದನ್ನು ನಾನೇನು ಮಾಡಿದೆ, ಮೆಲ್ಲೆ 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 ಮನೆಯವ್ರ ಜೊತೆ ಹೋಗಿ ಅವ್ರನ್ನ ಹೇಳಿ ಕನ್ವಿನ್ಸ್ ಮಾಡೋದು, ದಯವಿಟ್ಟು ನಿಮ್ಮ ಹಸು ಏನೋ ಸತ್ತು ಹೋಗಿದೆ, ಅದು ಪುನಃ ಇನ್ನು ಜೀವಂತವಾಗಿ ಬರೋದಿಲ್ಲ, ನೀವು ಅದನ್ನು ಹೂತಾಕ್ಬಿಡಬೇಡಿ, ಅದು ಏನಿದ್ರು ಅದನ್ನು ಅಲ್ಲೇ ಬಿಟ್ಬಿಡಿ, ಹಸು ಬಂದು ತಿಂದ್ಕೊಂಡು ಹೋಗಲಿ ಅಂತೇಳಿ ನಾವು ಕೊಡಗು ವನ್ಯಜೀವಿ ಸಂಘದಿಂದ ಯಾರು ಹಸುವನ್ನು ಕಳ್ಕೊಂಡಿದ್ದಾರೆ ಅವ್ರ ಮಾಲೀಕರಿಗೆ 5,000 ಈ ಥರ ಕೊಡೋದಕ್ಕೆ ನಾವು ಶುರು ಮಾಡಿದ್ದೆವು. ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಬರ್ತದೆ ಅಂತ ಹೇಳುವಾಗ ಕೆಲವೊಬ್ಬರು ಮಾನವೀಯತೆಯಿಂದ ಬಿಡ್ತಾಯಿದ್ರು ಅದನ್ನು. ಈ ಹುಲಿ ಏನಾಗ್ತದೆ, ಒಂದು ಜಾಗದಲ್ಲಿ ಬಂದು ಒಂದು ಹಸುವನ್ನು ಕೊಂದರೆ ಅದೊಂದು 150-200 kg ತೂಕ ಇರುವ ಒಂದು ಹಸು ಅಂತ ಹೇಳಿದ್ರೆ 3-4 ದಿವಸ ಅದನ್ನು ಕಂಟಿನ್ಯೂಸ್ ತಿಂತಾ ಹೋಗ್ತದೆ. ಅದಲ್ಲಿ ಕಳೆಬರ ಫುಲ್ ಮುಗಿದೋದ್ಮೇಲೆ ಆ ಜಾಗನೇ ಬಿಟ್ಟು ಬೇರೆ ಎಲ್ಲಿಗೂ ಹೊರಟೋಗ್ಬಿಡುತ್ತೆ. ಅದು ಬೇಟೆಯಾಡೋ ಪದ್ಧತಿ ಇರ್ಬೋದು ಆ ಹುಲಿದು ಮೋಸ್ಟ್ಲಿ. ನಾನು ಇವಾಗ ಇಲ್ಲಿ ಬೇಟೆಯಾಡಿ ಪುನಃ ಅಲ್ಲಿಗೆ ಬಂದರೆ ಮಾರನೇ ದಿವಸ ನನ್ನನ್ನು ಬೇಟೆಯಾಡೋದಕ್ಕೆ ಬೇರೆ ಯಾರೋ ಜನನೋ ಇನ್ನು ಯಾರೋ ಬಂದು ಕೊಂದು ಬಿಡ್ತಾರೆ ಅನ್ನೋ ಭಾವನೆಗೆ ಆ ಹುಲಿ ಆ ಊರನ್ನೇ ಬಿಟ್ಟು ಬೇರೆ ಹೋಗೋದು. ಅದಕ್ಕೆ ಎಷ್ಟೋ ಉದಾಹರಣೆಗಳಿದೆ. ಒಂದು ಆ ಥರ ಒಂದು ಕೆಲಸ ಮಾಡಿದ ಮೇಲೆ ಆ ಹುಲಿ ಪದೇ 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 ಅಟ್ಯಾಕ್ ಮಾಡೋದು ಕಮ್ಮಿ ಆಯಿತು. ಅಂತೂ ಎಲ್ಲ ಜನರು ಕನ್ವರ್ಟ್ ಆಗಿಲ್ಲ. ಹುಲಿ ಕೊಂದ ತಕ್ಷಣ ನಮ್ಮ ಮನೆಯ ಪಕ್ಕದಲ್ಲಿ ಆ ಹಸುದ ಕಳೆ ಬರನ್ನು ಇಟ್ಕೊಂಡು ವಾಸನೆ ಬರ್ತದೆ, ಇನ್ನೊಂದು ಬರ್ತದೆ, ಹುಲಿ ಪುನಃ ಬರ್ತದೆ, ನಮ್ಮ ಮೇಲೆ ಬಿದ್ದುಬಿಡ್ತದೋ ಏನೋ ಅಂತ ಕಾರಣಕ್ಕೆ ಹೂತಾಕ್ಬಿಡ್ತಿದ್ರು. ಆ ಕಾರಣಕ್ಕೆ ರೆಗ್ಯುಲರ್ ಆಗ್ತಾಯಿತ್ತು. ಮೊದಲನೇ ದಿನಗಳಲ್ಲಿ ತುಂಬ ಕಡಿಮೆ ಇತ್ತು, ಇತ್ತೀಚಿನ ದಿನಗಳಲ್ಲಿ ಭಾಳ ಜಾಸ್ತಿ ಆಗಿದೆ ಇದು. ಇವಾಗ ನೋಡಿ, ಸಮ್ಮರ್ ಬಂತು ಅಂತ ಹೇಳಿದರೆ ನಮಗೆ ಹೆದರಿಕೆ ಶುರು ಆಯಿತು. ಇವಾಗಲೇ ನಮ್ಮ ಕಾನೂರು ಬೆಲ್ಟು ಈ ಕಡೆ ಹರಿಹರದಲ್ಲಿ ಹುಲಿ ಬಂದು ಮೊನ್ನೆನೇ ಲಾಸ್ಟ್ ವೀಕಲ್ಲಿ ಬಂದು ಯಾರ್ದೊಂದು ಹಸುವನ್ನೆಲ್ಲ ಕೊಂದಿತ್ತು. ಅದು ಕಂಟಿನ್ಯೂ ಆಗ್ತಾ ಹೋಗ್ತದೆ. ಆದಾಗ ಇಲಾಖೆ ಏನು ಮಾಡ್ತದೆ ಅಂತ ಹೇಳೋದು, ಒಂದು ಎರಡು ಒಂದೊಂದು ಸಲ ಏನೋ ಮೈಗ್ರೇಟ್ರಿ ಥರ ಬರುತ್ತೆ, ಎಲ್ಲೋ ಹೋಗ್ಬಿಡುತ್ತೆ ಹುಲಿ, ಗಲಾಟೆ ಇರೋದಿಲ್ಲ, ಒಂದೋ ಎರಡು ಹಸುನು ಹೊಡೆಯುತ್ತದೆ, ಹೋಗ್ಬಿಡ್ತದೆ. ಒಂದೊಂದು ಸಲ ಏನಾಗ್ತದೆ, ಹುಲಿ ಬಂದು ಊರಲ್ಲೇ ಸೆಟ್ಲ್ ಆಗಿಬಿಡ್ತದೆ, ಇದನ್ನೇ ಇಲ್ಲಿ ತನ್ನ ಟೆರಿಟರಿ ಮಾಡ್ಕೊಂಡಿರ್ತದೆ. ಆವಾಗ ಇಲಾಖೆಗೆ ದೊಡ್ಡ ತಲೆನೋವಾಗುತ್ತೆ, ಸಾರ್ವಜನಿಕರಿಗೂ ಭಯದ ವಾತಾವರಣ ಶುರು ಆಗ್ತದೆ. ಆವಾಗ ಏನಾಗಿ ಇಲಾಖೆ ಮೇಲೆ ಒತ್ತಡ ಬಂದು ಬಂದು ಆ ಹುಲಿನ ಏನಾದರೂ ಮಾಡಿ ಹಿಡಿಬೇಕು ಅಂಥೇಳಿ ಒತ್ತಡ ಬರ್ತದೆ ಇಲಾಖೆಗೆ. ಆವಾಗ ಇಲಾಖೆಯವರು ಮೊದಲು ಮಾಡೋದು ಏನಂತ ಹೇಳಿದರೆ, ಈ ಊರಲ್ಲೇ ಏನಲ್ಲಿ ಸಮುದಾಯದಲ್ಲಿ ಇರುವಂಥ ಪಂಚಾಯತಿದ ಅಧ್ಯಕ್ಷ ಇರ್ಬೋದು, ಇನ್ನು wildlife ಬಗ್ಗೆ ಯಾವುದೋ ಒಂದು ಸಂಘಟನೆ ಇರ್ಬೋದು, ಆ ಜನರ ಪ್ರತಿನಿಧಿ, ಇಲಾಖೆ ಅಧಿಕಾರಿಗಳು, ಡಾಕ್ಟ್ರ್, ಇವ್ರನ್ನೆಲ್ಲ ಕೂರಿಸ್ಕೊಂಡು ಒಂದು ಸಮಾಲೋಚನೆ ಮಾಡ್ತದೆ. ಒಂದು ಮಾರ್ಗ ಮಾಡಿಕೊಂಡು ಒಂದು ಮಾರ್ಗಸೂಚಿ ಮಾಡ್ತವೆ. ಆ ಒಂದು ಅದೊಂದು ಮಾಡಿ ಒಂದು ತೀರ್ಮಾನ ಮಾಡ್ಕೊಳ್ಳೋದು ನಾವೇ, ಇಂಥ ಹುಲಿ ಎಷ್ಟು ದಿವಸದಿಂದ ಪ್ರಾಬ್ಲಮ್ ಆಗ್ತಾಯಿದೆ, ಅದಕ್ಕೆ ನಾವು ಏನು ಮಾಡಬೇಕು, ಅದ್ರ ಬಗ್ಗೆ ಏನು ಕೆಲಸ ಮಾಡಬೇಕು, ಮೊದಲನೇದಾಗಿ ಇನಿಷಿಯೇಟಿವ್ಸ್ ಏನು ತೊಗೊಳ್ಬೇಕು ಅಂಥೇಳಿ ಒಂದು ಗೈಡ್ಲೈನ್ಸ್ ಮಾಡ್ತಾರೆ ಮಾಡೋದು. ಅದರಲ್ಲಿ ಮೊದಲನೇದಾಗಿ ಬರೋದು ಕ್ಯಾಮರಾ ಟ್ರ್ಯಾಪಿಂಗ್ ಇಡೋದು. ಕ್ಯಾಮರಾ ಟ್ರ್ಯಾಪಿಂಗ್ ಇಟ್ಟು ಆ ಹುಲಿದು ಚಲನವಲನ, ಇನ್ನು ಹುಲಿದು ಫ್ಲ್ಯಾಂಕ್ ಇಲ್ಲಿದು ನಿಮ್ಮ ಮನುಷ್ಯರ ಫಿಂಗರ್ ಪ್ರಿಂಟ್ ಥರನೂ ಹುಲಿಗಳ ಪಟ್ಟೆ ಇರ್ತದೆ, ಎಲ್ಲ ವಿಭಿನ್ನ ಇರ್ತದೆ ಒಂದಕ್ಕೊಂದು, ಎಲ್ಲ ಹುಲಿದು ವಿಭಿನ್ನ. ಕ್ಯಾಮರಾ ಟ್ರ್ಯಾಪಲ್ಲಿ ಆ ಫ್ಲ್ಯಾಂಕ್ ಸಿಕ್ಕಿದರೆ ಏನು ಮಾಡ್ತದೆ, ಅದನ್ನು ಆ ಹುಲಿದ ಫೋಟೋ ತಗೊಂಡು ಟೈಗರ್ ಸೆಲ್ಲಿಗೆ ಕಳಿಸ್ತಾರೆ. ಆ ಟೈಗರ್ ಸೆಲ್ಲಲ್ಲಿ ಅದನ್ನು ಫ್ಲ್ಯಾಂಕನ್ನು ಮ್ಯಾಚ್ ಮಾಡಿ ಕಂಪ್ಯೂಟ್ರಲ್ಲಿ ನೋಡಿ ಇದು ಯಾವ ಹುಲಿ ಅಂತ ಕರೆಕ್ಟಾಗಿ ಹೇಳ್ತಾರೆ. ಎಲ್ಲ ಹುಲಿಗೆ ನಾಗರಹೊಳೆಯಲ್ಲಿ ಎಲ್ಲ ಹುಲಿಗೆ ಅವ್ರು ಕ್ಯಾಮರಾ ಟ್ರ್ಯಾಪ್ ಇಟ್ಟು ಪ್ರತಿಯೊಂದು ಹುಲಿಗಳಿಗೆ ಒಂದೊಂದು ನಂಬರ್ ಕೊಟ್ಟಿದ್ದಾರೆ. T25, T30, for tiger, T ಅಂತ ಹೇಳಿದ್ರೆ ಟೈಗರ್ ರಿಸರ್ವ್ ಅಂತೇಳಿ, NT Nagarahole tiger reserve ಅಂತೇಳಿ ಇದಕ್ಕೆ 27, 230 ಏನೋ ಒಂದು ನಂಬರ್ ಕೊಟ್ಟಿರ್ತಾರೆ. ಇಂಥದೇ ನಿರ್ದಿಷ್ಟವಾದ ಹುಲಿ ಅದು ಮರಿಯಾಗಿದ್ದಾಗ ಎಲ್ಲಿ ಓಡಾಡ್ತಾಯಿತ್ತು, ಅಲ್ಲಿಂದ ಅದು ಯಾವ ಜಾಗದಲ್ಲಿ ಕಾಣಿಸ್ಕೊಂಡಿದೆ, ಇವಾಗ ಇದಕ್ಕೆ ಎಷ್ಟು ವಯಸ್ಸಾಗಿದೆ, ಅದು ಗಂಡ ಹೆಣ್ಣ ಎಲ್ಲ ಮಾಹಿತಿ ಬರ್ತದೆ ಇಲ್ಲಿಗೆ. ಅಲ್ಲಿಂದ ಇಲ್ಲಿ ಏನು ಮಾಡ್ತಾರೆ ಡಾಕ್ಟ್ರು ನಮ್ಮಂಥ ಎಕ್ಸ್ಪರ್ಟೈಸ್ಗಳೆಲ್ಲ ನೋಡಿ ಆ ಹುಲಿಗೇನೋ ಫಿಸಿಕಲ್ ಡಿಸಬಿಲಿಟಿ ಇದೆ, ಆ ಕಾರಣಕ್ಕೆ ಅದು ಊರಿನ ಕಾಡಿಂದ ಹೊರಗಡೆ ಬಂದಿದೆ, ಬೇಟೆ ಆಡ್ತಾ ಇದೆ, ಅಲ್ಲಿ ಅದು ಕಾಡು ಪ್ರಾಣಿಯಿಂದ ಬೇಟೆ ಮಾಡೋಕ್ಕಾಗ್ತಾ ಇಲ್ಲ, ಬೇರೆ ಹುಲಿಗಳ ಜೊತೆ ಅದು ಕಾಂಪಿಟೇಷನ್ ಮಾಡೋಕ್ಕಾಗ್ತಾ ಇಲ್ಲ, ಆ ಕಾರಣಕ್ಕೆ ಬಂದಿದೆ ಅಂತ ಹೇಳಿ ಇಲ್ಲಿಯ ಹುಲಿಗಳ ಬಗ್ಗೆ ಅದು ಕ್ಯಾಮೆರಾ ಟ್ರ್ಯಾಪಲ್ಲಿ ಅದರ ಫುಲ್ ಬಯೋಡಾಟಾ ಸಿಕ್ಕಿದ ಮೇಲೆ ಈ ಹುಲಿನ ನಾವು ನಿಜವಾಗ್ಲೂ ಊರಲ್ಲಿದ್ದರೆ ಪ್ರಾಬ್ಲಮೆಟಿಕ್ ಆಗುತ್ತೆ ಅಂಥೇಳಿ ಇಲಾಖೆಗೆ ಅದನ್ನು ಹಿಡಿಬೇಕು ಅಂಥೇಳಿ ನಾವು ಈ ಒಂದು ಸಮಿತಿ ಮಾಡಿರ್ತೀವಲ್ಲ, ನಾವೇ ಒಂದು ನಿರ್ಣಯ ತಗೊಂಡು ಮೇಲಾಧಿಕಾರಿಗಳಿಗೆ ಕಳಿಸೋದು ಅದನ್ನು. ಮೇಲಾಧಿಕಾರಿಗಳು ಅದನ್ನು ನೋಡಿ ಆ ಹುಲಿನ ಇಲ್ಲಿಂದ ಟ್ರಾಂಕ್ಲೈಸ್ ಮಾಡಿ ರೀಲೊಕೇಟ್ ಮಾಡೋದಕ್ಕೆ ಪರ್ಮಿಷನ್ ಅಂತ ಬರುತ್ತೆ. ಪರ್ಮಿಷನ್ ಬಂದಮೇಲೆ ಅಲ್ಲಿಂದ ಶುರು ಆಗುತ್ತೆ ಈ ಥರ ಟೀಮ್ ಮಾಡ್ಕೊಳ್ಳೋದು. 2-3 ಡಾಕ್ಟ್ರು, ಅವರಿಗೆ ಬೇಕಾಗುವಂಥ ಅರವಳಿಕೆ ಮದ್ದು, ಅದಕ್ಕೆ ಬೇಕಾಗುವಂಥ ಕೋವಿ, ಅದಕ್ಕೆ ಬೇಕಾಗುವಂಥ ಸಾಕಾನೆಗಳು, ಒಂದಷ್ಟು ಆಫೀಸರ್ಗಳು, ಒಂದಷ್ಟು ಇಲಾಖೆಯ ಸಿಬ್ಬಂದಿಗಳು ಎಲ್ಲ ಸೇರಿ ಒಂದು ದೊಡ್ಡ ಟೀಮು. ಅದು ಯಾವ ವಿಲೇಜಲ್ಲಿ ಜಾಸ್ತಿ ಸಮಸ್ಯೆ ಮಾಡ್ತಾಯಿದೆ ಆ ವಿಲೇಜಿಗೆ ಹೋಗಿ ಅಲ್ಲೇ ಠಿಕಾಣಿ ಹುಡ್ಕೊಳ್ಳೋದು, ಅಲ್ಲಿ ಯಾವುದಾದ್ರು ಸ್ಕೂಲ್ ಗುಲ್ಲಲ್ಲಿ ಆಶ್ರಯ ತಗೊಳ್ಳೋದು, ಅಲ್ಲೇ ಅನ್ನ ಬೇಯಿಸೋದು. ಅದೊಂದು ದೊಡ್ಡ ಜಾತ್ರೆ ಥರನೇ ಆಲ್ಮೋಸ್ಟ್ ಇರ್ತದೆ. ಆನೆನ ನೋಡೋಕೆ ಅಷ್ಟು ಊರು ಜನ ಬರೋದು, ಆನೆನ ಕಟ್ಟೋದಕ್ಕೆ. ಮತ್ತು ನಮ್ಮ ಪುಣ್ಯಕ್ಕೆ ನಮ್ಮಲ್ಲಿ ದೇವರ ಕಾಡಿದೆ, ಕೊಡಗಲ್ಲಿ ಪ್ರತಿ ಊರಲ್ಲಿ ಒಂದೊಂದು ದೇವರ ಕಾಡಿದೆ. ದೇವರ ಕಾಡು ಅಂತ ಹೇಳಿದರೆ ಸ್ಯಾಕ್ರೆಡ್ ಗ್ರೋಸ್ ಅಂತ ಹೇಳೋದು. ಊರಲ್ಲಿ ನಾವು ಪೂಜೆ ಮಾಡೋಂಥ ಒಂದೊಂದು ದೇವರಿದೆ, ಅವು ದೇವರಿಗೇನೆ 10 ಎಕರೆ, 5 ಎಕರೆ, 20 ಎಕರೆ ಒಂದು ಕಾಡನ್ನೇ ಬೆಳೆಸಿದ್ವಿ, ಅನ್ಟಚ್ ಆಗಿ ಸುಮಾರು ಇದೆ ಅದು. ಅದು ಕಾಡಾಗೇ ಇದೆ. ಆ ಕಾಡಲ್ಲಿ ನಾವು ಇಂಥ ಸಾಕನೆಯನ್ನು ಕಟ್ಟಿಕೊಳ್ಳೋದು, ಅದಕ್ಕೆ ಇರುವಂಥ ಹೊನ್ನೆ ಮರದ ಸೊಪ್ಪು ಅದು ಇದೆಲ್ಲ ತಂದು ಅಲ್ಲಿ ಹಾಕ್ಕೊಡೋದು, ಈ ಥರ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ಅಲ್ಲಿಂದ ಹುಲಿದು ಸೇಮ್ ಎಲ್ಲಾದರೂ ನಿಮ್ಮ ಕೊಟ್ಟಿಗೆಯಲ್ಲಿ ಇವಾಗ 2021ರಲ್ಲಿ ಒಂದು ಹುಲಿ ನಾವು ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಮಾರ್ಚ್ ಎಂಡಲ್ಲಿ ಅನ್ನೋ ಬಂದು ಅದನ್ನು ಕ್ಯಾಪ್ಚರ್ ಮಾಡಿದ್ದು ನಾವು. ಇವತ್ತು ಒಂದು ಮನೆಯಲ್ಲಿ ಯಾರ್ದೋ ದನನ ಹಿಡೀತು, ಹಸುನ ಹಿಡೀತು, ಮಾರನೇ ದಿವಸ ಅಲ್ಲಿಂದ ಮೂಮೆಂಟಾಗಿ ಇನ್ನೊಂದು ಜಾಗಕ್ಕೆ ಅದು ಆಗಿ ಆಗಿ ಲಾಸ್ಟಿಗೆ ಏನಾಯಿತು ಅಂತ ಹೇಳಿದ್ರೆ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋಕೆ ಸ್ಟಾರ್ಟ್ ಆಯಿತು. ಮನುಷ್ಯರ ಮೇಲೆ ಅಂತ ಹೇಳಿದ್ರೆ ಅದು ಮ್ಯಾನಿಟ್ರ್ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಹುಲಿ ಏನೋ ಹೋಗ್ತದೆ, ಎಲ್ಲೋ ಸುತ್ತಾಡುವಾಗ ಸಡನ್ನಾಗಿ ಎನ್ಕೌಂಟ್ರ್ ಆಗ್ಬಿಡೋದು. ಆ ಥರ ಆಗಿ 2-3 ಇನ್ಸಿಡೆನ್ಸ್, 3 ಮನುಷ್ಯರನ್ನು ಕೊಂದಾಗ ಅದಕ್ಕೆ ಜನರ ಒತ್ತಡ, ಇದು ಇಲಾಖೆ ಮೇಲೆ ಭಾಳ ಒತ್ತಡ ಸ್ಟಾರ್ಟ್ ಆಯಿತು. ಆವಾಗ ಮೇಲಧಿಕಾರಿಗಳಿಂದ ಅದಕ್ಕೆ ಶೂಟ್ ಆರ್ಡರ್ ಬಂತು. ಆವಾಗ ನಾವು ಅದನ್ನು ಮೊದಲು ಆರ್ಡರ್ಲಿ ಶೂಟಿಂಗ್ ಆರ್ಡರ್ ಇರಲಿಲ್ಲ, ಅದನ್ನು ಟ್ರ್ಯಾಂಕ್ಲೈಸ್ ಮಾಡೋದಕ್ಕೆ ಮೊದಲು ಪ್ರಿಯಾರಿಟಿ ಕೊಡಬೇಕು, ಅದಾಗಿಲ್ಲ ಅಂದರೆ ಶೂಟ್ ಮಾಡಬೇಕಂತ ಇತ್ತು. ಹಾಗಾಗಿ ಅದರಲ್ಲಿ ನಾನು NTCAಗೆ, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿಗೆ ಆವಾಗ ರೆಪ್ರೆಸೆಂಟ್ ಮಾಡ್ತಾಯಿದ್ದೆ.
ಹಾಗಾಗಿ ಅದೊಂದು ತಿಂಗಳು ಫುಲ್ ಪ್ರೊಸೆಸ್ ನಾನೊಂದು ಡಾಕ್ಯುಮೆಂಟ್ರಿ ಥರನೇ ಮಾಡಿದ್ದೀನಿ. ಇವತ್ತಿನ ಡೇಟಲ್ಲಿ ಅದು ಹುಲಿ ಯಾವ ಊರಲ್ಲಿತ್ತು, ಅಲ್ಲಿಗೆ ಯಾರೆಲ್ಲ ಸಿಬ್ಬಂದಿಗಳು ಹೋಗಿದ್ರು, ಏನೆಲ್ಲ ಆಯಿತು, ಅಲ್ಲಿ ಹೋಗಿ ನೋಡೋಕೆ ಯಾವ ಹಸುನು ಕೊಂದಿತ್ತು, ಹೇಗೆ ಕೊಂದಿತ್ತು, ಎಷ್ಟು ಮಾಂಸ ತಿಂದಿತ್ತು, ಮಾರನೇ ದಿವಸ ಹುಲಿ ಹೆಜ್ಜೆ ಬೇರೆ ಯಾವ ಊರಲ್ಲಿ ಕಾಣ್ತು, ಅಲ್ಲಿಂದ ಇಲ್ಲಿ ಯಾರು ಫೋನ್ ಮಾಡಿದರು, ಹೀಗೆ ನಿರಂತರವಾಗಿ ನಡೀತಾ ಇತ್ತು. ಯಾವಾಗ ಜನರ ಮೇಲೆ ಒಂದು ಹುಲಿ ಟ್ರ್ಯಾಪ್ ಮಾಡೋದಕ್ಕೆ ಅದೆಷ್ಟೋ ಸಿಬ್ಬಂದಿ, ಒಂದು 100-150 ಸಿಬ್ಬಂದಿಗಳು ಎಲ್ಲ ಡಾಕ್ಟ್ರ್ ಗಿಕ್ಟ್ರ್ ಆನೆ ಗಿನ್ನೆಲ್ಲ ಸೇರಿ ದೊಡ್ಡ ಖರ್ಚು, ಸರ್ಕಾರಕ್ಕೆ ದೊಡ್ಡ ಖರ್ಚು ಅಂದರೆ ದೊಡ್ಡ ಖರ್ಚೇ ಅದು.
ಟ್ರ್ಯಾಪ್ ಮಾಡಕ್ಕೆ ಆ ಒಂದು ಹುಲಿ ಟ್ರ್ಯಾಪ್
ನಿರಂತರವಾಗಿ ಅಲ್ಲಿಂದ ಮಾರನೇ ದಿವಸ ಇನ್ನೊಂದು ಜಾಗ, ಹಾಗೆ ಮಾಡಿ ಮಾಡಿ ಯಾವಾಗ ಮನುಷ್ಯರ ಮೇಲೆ ಬಿತ್ತು, ಮನುಷ್ಯರ ಮೇಲೆ ಹುಲಿ ಬಿದ್ದ ಮೇಲೆ ಸಾಮಾನ್ಯವಾಗಿ ಆ ಹುಲಿದು ಡೆತ್ ಸರ್ಟಿಫಿಕೇಟ್ ಜನರು ಬರದೇ ಬಿಡ್ತಾರೆ, ಆಲ್ಮೋಸ್ಟ್ ಬಿಡೋದಿಲ್ಲ, ಅದೇ ಗುಳಿಗಾಲ ಇರೋದಿಲ್ಲ. ಮನುಷ್ಯನ ಕೊಂತಂತ ಹೇಳಿದ್ರೆ ಅದಕ್ಕೆ ಇಲಾಖೆಗೆ ಸಿಕ್ಕಾಪಟ್ಟೆ ಒತ್ತಡ ಇರುತ್ತೆ, ಅದನ್ನು ಟ್ರಾಂಕ್ಲೈಸ್ ಮಾಡಬೇಕು, ಇಲ್ಲಾಂದರೆ ಕೊಲ್ಲಬೇಕಂತಲೇ ಬಂದುಬಿಡುತ್ತೆ. ಹಾಗಾಗಿ ನಿರಂತರವಾಗಿ ಆ ಹುಲಿನ ನಾವು ಟ್ರೇಸ್ ಮಾಡಿ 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 ಲಾಸ್ಟಿಗೆ ಆನೆ ಮೇಲಿಂದ ಟ್ರಾಂಕ್ಲೈಸ್ ಮಾಡೋಕೆ ಟ್ರೈ ಮಾಡುವಾಗ ಮನುಷ್ಯರ ಮೇಲೆ ಬೀಳೋಕೆ ಬಂತು ಆ ಹುಲಿ. ಕಾಲ್ನಡಿಗೆಯಲ್ಲಿ ಪಾಪ ಸಿಬ್ಬಂದಿಗಳಿದ್ದರು, ಸಿಬ್ಬಂದಿಗಳ ಮೇಲೆ ಎರಗುವಾಗ ಇವರು ತಮ್ಮ ಆತ್ಮರಕ್ಷಣೆಗೆ ಗುಂಡು ಹೊಡೆದ್ರು, ಅಲ್ಲಿ ಅದು ಸಾಯಲಿಲ್ಲ. ಎಷ್ಟು ನೋಡಿ, ಅದು ನಾಗರಹೊಳೆಯಿಂದ ಬಂದ ಹುಲಿ ಸಾಯೋ ಹಂತದಲ್ಲಿ ವಾಪಸ್ ಹೋಗಿ ನಾಗರಹೊಳೆ ಹತ್ತಿರದಲ್ಲಿ ಟ್ರೆಂಚಲ್ಲಿ ಬಿದ್ದು ಸತ್ತೋಗಿತ್ತು.
ಅದಕ್ಕೂ ಟ್ರ್ಯಾಕ್ ಇರುತ್ತೆ.
ಅದಕ್ಕೂ ಟ್ರ್ಯಾಕ್ ಇರುತ್ತೆ. ದೊಡ್ಡ ಗಂಡು ಹುಲಿ, ನನಗೆ ಬೇಜಾರಾಗ್ತಾಯಿತ್ತು. ಅದೇ ಹುಲಿ ಅಂತ ನಾನು ಎಲ್ಲ ಆಯಾಮಗಳಿಂದನೂ, ಯಾಕೆ ಅಂತ ಹೇಳಿದ್ರೆ ನಾವು ಏನೋ ಅತಾಚೌರ್ಯ ನಡೆದು ಬೇರೆ ಯಾವುದೋ ಒಂದು ಹುಲಿಯನ್ನು ನಾವು ಕೊಂದುಬಿಟ್ರೆ ಅದು ಒಂದು ನ್ಯಾಯ ಇರೋದಿಲ್ಲ. ಅದಕ್ಕಾಗಿ ನಾವು ಎಲ್ಲದರದ್ದು ಏನು ಪಟ್ಟೆಗಳಿತ್ತು ಅದನ್ನೆಲ್ಲ ಟೈಗರ್ ಸೆಲ್ಲಿಂದ ಎಲ್ಲ ಆಯಾಮಗಳಿಂದ ಹೊಂದಾಣಿಕೆ ಮಾಡಿ ನೋಡುವಾಗ ಗುಂಡು ಹೊಡೆದ ಹುಲಿ ಅದೇ ಹುಲಿ ಆಗಿತ್ತು. ಅದೇ ಹುಲಿ ಅಂಥೇಳಿ ಅಲ್ಲಿಂದ ಜನರು ಒಂದು ಸಮಾಧಾನದಲ್ಲಿದ್ದರು. ಹಾಗೆ ವರ್ಷ ವರ್ಷವೂ ಹೀಗೆ ನಡೀತಾ ಉಂಟು. ಪುನಃ ಅದು ಮರುಕಳಿಸದಿರಲಿ ಅಂತ ಹೇಳಿ ನನ್ನ ಅಭಿಪ್ರಾಯ.